ಆಡು ಹೊಂಟು ಹೊತ್ನ್ಯಾಗ ಬಾಬಾ ಜಗ್ಗಷ್ಟು ಇಟ್ಟಿರ್ತಾವ, ಅದ್ರೊಳಗೆ ಎರಡು ಆಡನ್ನು ಸೆಲೆಕ್ಟ್ ಮಾಡ್ತಾರೆ. ಈ ಎರಡು ಆಡು ಪರ್ಚೇಸ್ ಮಾಡ್ರಿ ತಗೋರಿಲ್ಲ ಅಂತ ತೊಗೊಂಡ ಮೂವತ್ತೆರಡು ರೂಪಾಯಿಗೆ ಅದನ್ನು ಪರ್ಚೇಸ್ ಮಾಡಿ ಅದಕ್ಕೆ ಒಂದಿಷ್ಟೆಲ್ಲ ಕಡ್ಲಿ ಗಿಡ್ಲಿ ತರಿಸಿ ಅವು ಎರಡಕ್ಕೂ ಹಾಕಕ್ಕೆ ಚಾಲು ಮಾಡ್ದಾರ. ಆವಾಗ ಇವ್ರಿಗೆ ದೀಕ್ಷಿತ್ ಅವ್ರಿಗೆ ಇವ್ರಿಗೆಲ್ಲ ಸೀಟು ಬರ್ತದೆ, ತಾತ್ಯಾ ಗೋದೆ ಪಾಟೀಲ್ ಅಲ್ಲ ಭಾಳ ಅಂದ್ರೆ ಎಂಟು ರೂಪಾಯಿ ಕೊಡ್ಬೋದು ಅವಾಗಿನ ಕಾಲದಲ್ಲಿ, ಅದಕ್ಕೆ ನೀವು ಮೂವತ್ತೆರಡು ರೂಪಾಯಿ ಯಾಕೆ ಕೊಟ್ರಿ ಅಂತ ಕೇಳಿದಾಗ ಅವ್ರು ಹೇಳ್ತಾರೆ, ನನಗೇನು ಮನೆ ಐತೆ ಮಠ ಐತೆ, ಎದಕ್ಕೆ ಬೇಕು ರೊಕ್ಕ ನನಗೆ, ನಾನು ಯಾಕೆ ಅವ್ನು ತೊಗೊಂಡೆ ಅಂತಂದ್ರೆ ನಿಮಗೆ ಹೇಳ್ತೇನೆ, ಅವೆರಡು ಆಡು ನೋಡ್ರಿ, ಒಂದು ಜನ್ಮದೊಳಗೆ ಅವು ಎರಡು ಆಡು ಏನದಾವಲ್ಲ ಅವರಿಬ್ಬರು ಅಣ್ಣ ತಮ್ಮ ಇದ್ದರು. ದೊಡ್ಡವ ಭಾಳ ದೊಡ್ಡ ಇದ್ದ, ಸಣ್ಣವ ಭಾಳ ಚುರುಕಿದ್ದ, ಭಾಳ ಚಲೋ ರೊಕ್ಕ ಗಳಿಸಿದ. ಅದನ್ನು ನೋಡಿ ದೊಡ್ಡವ ಏನು ಸಣ್ಣೊಂದು ಅಷ್ಟೂ ಆಸ್ತಿ ಹೊಡಿಬೇಕಂತ ಹೇಳಿ ಒಂದು ದೊಡ್ಡ ದೊಣ್ಣಿ ತೊಗೊಂಡು ಹೊಡೆದ. ಇವನು ಹೊಳ್ಳಿ ಒಂದು ಕೊಡ್ಲಿ ತೊಗೊಂಡು ಹೊಡೆದ, ಇಬ್ಬರು ಸತ್ತರು. ಅವರು ಇಬ್ಬರು ಕೂಡಿ ಈಗ ಆಡಾಗಿ ಹುಟ್ಟ್ಯಾರೆ. ಇವೆಲ್ಲ ನಾನು ನೋಡೇನಿ, ಅದಕ್ಕೆ ನನಗೇನೋ ಕೆಟ್ಟ ಅನ್ನಿಸ್ತು, ಅದಕ್ಕೆ ನಾನು ಹಿಂಗೆಲ್ಲ ಮಾಡಿದೆ. ಸಹೋದರರು ಹೇಗೆ ಒಬ್ರಿಗೊಬ್ರು ಜಗಳಾಡಿ ಹಾಗೆ ಅವನತಿಯನ್ನು ಹೊಂದಿದ್ರು, ಆಡಾಗಿ ಹುಟ್ಟಿದ್ರು. ನಾವು ದುಷ್ಕೃತ್ಯಗಳನ್ನು ಮಾಡಿದರೆ ಪ್ರಾಣಿ ಜನ್ಮವಾಗಿ ನಾವು ಹುಟ್ಟಬೇಕಾಗ್ತದೆ ಅನ್ನುವಂಥ ಸಂದೇಶವನ್ನು ಇಲ್ಲಿ ಬಾಬಾ ಹೇಳ್ತಾರೆ. ಈ ಅಣ್ಣ ತಮ್ಮ ಬಂದಾಗ ಒಂದಿಬ್ರು ಅಣ್ಣ ತಮ್ಮ ಇದ್ರು. ಅವ್ರ ಕಡೆ ಇವ್ರಂಗೆ ಏನಿರಲಿಲ್ಲ, ಒಂದು ಕಂಬಳಿತ್ತು, ಒಂದು ಆಕಳಿತ್ತು. ಒಂದ್ಸರ್ತಿ ಇಬ್ಬರು ನಡೀತಿತ್ತು, ಎಲ್ಲ ಸುಮ್ ಕೂಡಿದ್ರು. ಆಮ್ಯಾಗ ಒಂದ್ಸರ್ತಿ ಬ್ಯಾರಗೊಂಡು ನಾವು ಅಂತ. ಸರಿ, ಇರೋದು ಒಂದು ಕಂಬಳಿ ಒಂದು ಆಕಳ, ಹೆಂಗೆ ಹಂಚ್ಕೋದು? ತಮ್ಮ ಭಾಳ ಹುಷಾರಿದ್ ನಾನು, ಎಣ್ಣ ನೀ ಹಿಂಗೆ ಮಾಡ, ರಾತ್ರಿ ನಾ ಕಂಬಳಿ ಹೊತ್ಕೊಂತೇನೆ, ಮುಂಜಾನೆ ಎದ್ದು ಕೂಡಲೇ ನೀವು ಒಯ್ದು ಬಿಡು ಅಂತ, ಅರ್ಧ ನೀ ಉಪಯೋಗ ಮಾಡ, ಅರ್ಧ ನಾ ಉಪಯೋಗ ಮಾಡು, ಮತ್ತು ಸಂಜೆ ಆದ ಕೂಡಲೇ ಬರಾವ ಇವಾರ ನಡಗ್ತಿದ್ದ ಥಂಡಿ ಥಂಡಿ ಅಂತೇಳಿ, ಮತ್ತು ರಾತ್ರಿ ಆತ ಕೊಡಿ ನನ್ನ ಪಳೆ ಇದೆ ಏನೋ ಮರ ಅಂತೇಳಿ ಕೊಡ್ತಿದ್ದ. ಆಕಳ ಇತ್ತಲ್ಲ, ಆಕಳನ್ನು ಹಂಚ್ಕೋಬೇಕು, ಅದು ಹೆಂಗೆ ಹಂಚಕ್ಕೆ ಬರ್ರಿ? ಮುಂದಿನ ಭಾಗ ಎಣ್ಣ ನಿಂದು, ಹಿಂದಿಂದಷ್ಟ ನಂದು. ಅವನಿಗೆ ಏನು ಮಾಡ್ಬೇಕು ಅಣ್ಣ? ಭಾಳ ಚೆನ್ನಾಗಿದೆ ಸ್ಟೋರಿ. ಅವಾಗ ಒಂದು ಸರ್ತಿ ಯಾರಿಗೋ ಕೇಳ್ತಾನ, ಇದನ್ನ ಹೆಂಗೆ ಸಾಲ್ವ್ ಮಾಡ್ಬೇಕ್ರಿ, ಇವ ನಮ್ಮ ತಮ್ಮ ಹೋಗಿ ಹೋಗಿ ನನಗೆ ಹಿಂಗೆ ಮೋಸ ಮಾಡಿಬಿಟ್ಟಾನ ಅಂದಾಗ ಅವರು ಒಂದು ಐಡಿಯಾ ಹೇಳ್ತಾರೆ, ಇವತ್ತೇ ಮುಂಜಾನೆ ನಿನಗೆ ಕಂಬಳಿ ಕೊಡ್ತಾನಲ್ಲ ಅವ, ಅದನ್ನು ಮಸ್ತ್ ಸಂಜೆ ತನಕ ನೀರಾಗಿಟ್ಟು ಬಿಡ, ಅದನ್ನು ಹೆಂಗೆ ಗೊತ್ತಂತ ನೋಡಿ.
ನೀರಾಗ ಇಟ್ಕೊಂಬಿಡು, ನೀರಾಗ ಹಾಕಿಬಿಡು ಅಂದ್ರೆ ಅವನಿಗೆ ಗೊತ್ತಾಗ್ತೈತಿ ಸಂಜೆ ಮುಂದೆ ಏನು ಮಾಡಕತ್ತೀನಿ ಅಂತ ಅರ್ಥ ಆಗಲಿ ಅವನಿಗೆ. ಹೌದ್ರಿ, ಮತ್ತು ಇದು ಆಕಳದ್ದು ಹೆಂಗೆ ಮಾಡೋಣ? ನೀ ಏನು ಮೇವು ಹಾಕ್ತಿರ್ತೀಯಲ್ಲ, ಅವ ಹಾಲು ಹಿಂಡ್ತಿರ್ತಾನಲ್ಲ, ಅವಾಗ ಅದಕ್ಕೆ ಕಪಾಳಕ್ಕೆ ಹೊಡ್ಕೊಂತ ಹೋಗಿ ನೀ ಸುಮ್ಮ ಇದ್ರಲ್ಲಿ ಏನ ಟನ್ ದಂಟು ಗಿಂಟು ಹಾಕ್ತಿರ್ತೀಯಲ್ಲ ಅದ್ರಲ್ಲಿ ಹಿಂಗೆ ಹೊಡ್ಕೊಂತ ಹೋಗು. ಇವ ಹಾಲು ಹಿಂಡ್ಬೇಕು, ಇವ ಈ ಕಡೆ ಕರೆಕ್ಟಾಗಿ ಹೊಡಿಬೇಕು, ಅದು ಕಾಲು ಇಲ್ಲೇ ಓದಿತಿತ್ತು. ಏ ಅಣ್ಣ ನೀ ಹಂಗೆ ಮಾಡ್ಬೇಡ, ನಾ ಇಲ್ಲಿ ಹಾಲು ಹಿಂಡಕ್ಕಾಗಂಗಿಲ್ಲ ಅಂತ ಇವ. ಏ ಅದು ನನ್ನ ಭಾಗಕ್ಕೆ ಬಂದಿದ್ದು, ನಾ ಬೇಕಾದ್ ಮಾಡ್ಬೋದು. ಹೇಗೆ ಕೋಆರ್ಡಿನೇಷನ್ ಇಲ್ಲ ಅಂದರೆ ಪ್ರಾಬ್ಲಮ್ಸ್ ಸ್ಟಾರ್ಟ್ ಆಗ್ತದೆ ನೋಡಿ. ಅವಾಗ ಮತ್ತೆ ಅವ್ರು ಏ ಇಲ್ಲ ನಾವು ಮೊದಲಿನಂಗೆ ಇರೋಣ ಅಂತೇಳಿ ಮತ್ತೆ ತಿಳುವಳಿಕೆ ಬಂದು ಒಂದಾಗ್ತಾರೆ. ಅಂದರೆ ಹೇಗೆ ನಾವು ಒಬ್ಬರಿಗೆ ತೊಂದರೆ ಮಾಡಿದರೆ ಹಿಂಗಾಗ್ತದೆ. ಯಾರಿಗೂ ತೊಂದರೆ ಮಾಡಬೇಡ್ರಿ, ಅದಕ್ಕೆ ಹೇಳೋದವ್ರು ಯಾರಿಗೂ ನೀವು ತೊಂದರೆ ಮಾಡಬೇಡ್ರಿ. ಒಂದು ಸತಿ ಹಿಂಗೆ ಕುಂದೊತ್ನ್ಯಾಗ ಒಬ್ಬ ಕಟ್ಗೆ ತೊಗೊಂಡು ಬಂದು, ಮ್ಯಾನ್ಯುವಲ್ ಲೇಬರ್ ಅಂತ ಕಟ್ಗೆ ತೊಗೊಂಡು ಬಂದೆಲ್ಲ ಹಾಕೋತ್ನ್ಯಾಗ Narke, professor G S Narke ಅಂತ ಹೇಳಿ ಪುಣಾ ಇಂಜಿನಿಯರಿಂಗ್ ಕಾಲೇಜ್ ಒಳಗೆ ಲೆಕ್ಚರರು, ಅವ್ರಿಗೆ ಬಾಬಾ ತೋರಿಸ್ತಾರ ಅವನ, ನಾರ್ಕೆ ನಿಂಗೆ ನೆನಪೈತೇನೆ, ಒಂದು ಜನ್ಮದೊಳಗೆ ನಿನ್ನ ಫ್ರೆಂಡ್ ಅವ, ಹೆಲ್ಪ್ ಮಾಡೋ ಅವಂಗ ಕಟ್ಟಿಗೆ ಎತ್ತಾಕ. ಏನು ಬಾಬಾ ಹಿಂಗೆ ಹೇಳ್ತೀರಿ ನೀವು? ಅಲ್ಲ, ಅವನ ಕರ್ಮ ಫಲದಿಂದ ಅವ ಇವತ್ತು ಮ್ಯಾನ್ಯುವಲ್ ಲೇಬರ್ ಆಗಿಬಿಟ್ಟಾನ, ನೀನು ಪ್ರೊಫೆಸರ್ ಆಗಿದೆಯಾ, ಅವ್ನಿಗೆ ಹೆಲ್ಪ್ ಮಾಡೋ ಅಂತ. ಅಂದರೆ ನಮ್ಮ ನಮ್ಮ ಕರ್ಮಗಳ ಮೇಲೇ ನಾವು, ಮೊನ್ನೆನೇ ನಿಮಗೆಲ್ಲ ಹೇಳಿದ್ದೀನಿ, ಮಕ್ಕಳು ಹೆಂಗೆ ಹುಡ್ತಾರೆ, ಹೆಂಗೆ ತಂದೆ ತಾಯಿ ಕಾಡಿಸ್ತಾರೆ ಅಂತೆಲ್ಲ ನಾನು ನಿಮಗೆ ಮೊನ್ನೆನೇ ಹೇಳೇನಿ, ಅದಕ್ಕನ್ನು ರಿಪೀಟ್ ಮಾಡಲ್ಲ. ಇದು ಜನ್ಮ ಜನ್ಮಾಂತರಗಳಲ್ಲಿ ಕೂಡ ನಮ್ಮ ನಾವೇನು ಕರ್ಮಗಳನ್ನು ಮಾಡಿರ್ತೀವಿ ಅನ್ನೋದನ್ನು ಹೇಳಲಿಕ್ಕೆ ಬಾಬಾ ಇನ್ನೊಂದು ಭಾಳ ಚಂದ ಕಥೆ ಹೇಳ್ತಾರೆ. ವೀರಭದ್ರಪ್ಪ ಮತ್ತು ಚನ್ನಬಸಪ್ಪ, ಕೊಪ್ಪೆ ಮತ್ತು ಸರ್ಪ ಅಂತ ಹೇಳಿ ಒಂದು ಚಾಪ್ಟರ್ ಬರ್ತೈತಿ. ಇದನ್ನು ಭಾಳ ಲಕ್ಷ ಕೊಟ್ಟು ಕೇಳ್ರಿ. ಬಾಬಾ ಹೇಳ್ತಿರ್ತಾರೆ, ಒಂದು ದಿವಸ ನಾನು ಚಿಲ್ಮಿ ಸೇದ್ಕೋತ ಒಂದು ನದಿ ಬಾಜು ಕುಂತೆ, ಒಬ್ಬ ಬಂದು ನನ್ನ ಕೇಳ್ತಾನ, ನಮ್ಮ ಮನೆಗೆ ಇವತ್ತು ಬರ್ರಿ ನೀವು, ಅಲ್ಲೇ ನಾಷ್ಟ ಮಾಡಿರಂತ, ಅಲ್ಲೇ ಪ್ರಸಾದ ತಗೊಳ್ರಿ. ಆಯ್ತಾಯ್ತು ಕುಂದ್ರಂತ ಅನ್ನೋದ್ನಾಗ ಒಂದು ಯಾವಾಗ ಒಂದು ಢರಾವ್ ಢರಾವ್ ಅಂತೇಳಿ ಒಂದು ಸಪ್ಪಳ ಬರ್ತದೆ. ಇವಂಗೆ ಡಿಸ್ಟರ್ಬ್ ಆಗ್ತೈತೆ, ಬ ಕರ್ಯಾಕೆ ಬಂದವ, ನೀನು ಚಿಲ್ಮಿ ಸೇದು ಅಂತ ಹೇಳಿ ಕೊಡ್ತಾರೆ ಬಾಬಾ. ಅಷ್ಟೊತ್ತಿಗೆ ಸಪ್ಪಳ ಬಂದ್ಕೊಳ್ಳಿ, ಅವ ಏನು ಇದು ಒಂದು ವಿಚಿತ್ರ ಸಪ್ಪಳ ಬರಾಕತೈತಲ್ಲ. ಅವಾಗ ಬಾಬಾ ಚಿಲ್ಮಿ ಹಿಡ್ಕೊಂಡು ಹೇಳ್ತಾರ, ಒಂದು ಕಪ್ಪಿ ತನ್ನ ಪೂರ್ವ ಜನ್ಮದ ಕರ್ಮ ಅನುಭವಿಸಾಕತ್ತೈತಿ, ಅದನ್ನ ಒಂದು ಹಾವು ತನ್ನ ಬಾಯಾಗ ಹಿಡ್ಕೊಂಡೈತಿ, ಅದಕ್ಕದು ಒದ್ದಾಡಿ ಒದ್ದಾಡಿ ಹಿಂಗೆ ಒದರಾಕತೈತಿ ಅಂತ. ಅವಂಗ ಆಶ್ಚರ್ಯ ಆಗ್ತದೆ, ನಾವು ಇಲ್ಲಿ ಕುಂತೇವಿ, ಬಾಬಾ ಇಲ್ಲದಾರ, ಅದು ಹೆಂಗೆ ಅದು ಖರೆ ಐತನ ಇಲ್ಲಿ ನೋಡಂತದೆ ಅಂತೇಳಿ ಮುಂದೆ ಹೋಗಿ ನೋಡ್ತಾನೆ. ನೋಡಿ ಗೊತ್ತಾಗ್ತದೆ ಅವನಿಗೆ, ಒಂದು ಹಾವು ಒಂದು ಕೊಪ್ಪಿನ ನುಂಗ್ತಿರ್ತದೆ, ಇನ್ನೇನು ಬಾಯಾಗ ಹಿಡ್ದಿರ್ತೈತಿ, ನುಂಗ್ಬೇಕು.
ಆ ಟೈಮ್ನಾಗ ಅವ್ನು ಬಂದು ಹೇಳ್ತಾನೆ, ಬಾಬಾ ಅದು ನುಂಗ್ತೈತ್ರಿ, ನಾವೇನು ಮಾಡೋಕ್ಕಾಗಂಗಿಲ್ಲ, ಮತ್ತು ಹಾವು ಮುಂದೆ ಹೋದ್ರು ಮುಂದೆ ಹೋಗಿ ನಾವು ಬಿಡ್ಸಕ್ಕೂ ಬಿಡಂಗಿಲ್ಲ. ಆವಾಗ ಬಾಬಾ ಹೇಳ್ತಾರೆ, ಅದರಪ್ಪ ನಾನು ಇಲ್ಲಿದ್ದಾಗ ಆ ಹಾವು ಹೆಂಗೆ ಕೊಪ್ಪಿ ಹಿಡಿತೈತಿ, ಬಾ ಇಲ್ಲಿ ತೋರಿಸ್ತೇನೆ. ಕರ್ಕೊಂಡು ಹೋಗಿ ಅಲ್ಲಿ ಮುಂದೆ ನಿಂತು, ಏಯ್ ವೀರಭದ್ರಪ್ಪ, ಚನ್ನಬಸಪ್ಪ ಕಪ್ಪಿಯಾಗಿ ಹುಟ್ಟ್ಯಾನ, ಮತ್ತು ನೀನು ಹಾವಾಗಿ ಹುಟ್ಟಿದಿ, ಇನ್ನೂ ನಿನಗೆ ಪಶ್ಚಾತ್ತಾಪ ಆಗಿಲ್ಲ ಬಿಡವನ್ನ ಅಂತ. ಆವಾಗ ಹಾವು ಆ ಕೊಪ್ಪಿನ ಬಾಯಿಗಿಂದ ಬಿಟ್ಟು ಹೋಗ್ಬಿಡ್ತೈತಂತೆ. ಅವಾಗ ಅವಂಗ ಆಶ್ಚರ್ಯ ಆಗ್ತೈತಿ, ಏನ್ರಿ ನೀವು ಹಾವಿಗೆ ಆಜ್ಞೆ ಮಾಡಾಕತ್ತೀರಿ, ಅದಕ್ಕೆ ಹೆಂಗೆ ನಿಮ್ದು ಭಾಷೆ ತಿಳಿತದೆ, ಮತ್ತು ಇದು ವೀರಭದ್ರಪ್ಪ ಚನ್ನಬಸಪ್ಪ ಅಂದ್ರಲ್ಲ, ಇದೆಲ್ಲ ಏನು ಕತೆ ಅಂತ ಅದನ್ನ ಹೇಳ್ತಾರೆ. ಇಲ್ಲ, ಅಲ್ಲೊಂದು ಊರಿದೆ, ಆ ಊರೊಳಗೆ ಒಂದು ಈಶ್ವರನ ಗುಡಿ ಐತಿ. ಆ ಈಶ್ವರನ ಗುಡಿ ನಿರ್ಮಾಣ ಮಾಡ್ಬೇಕಾದ್ರೆ ಒಬ್ಬ ಶ್ರೀಮಂತ ವ್ಯಕ್ತಿಗೆ ಅದರ ಜವಾಬ್ದಾರಿ ಕೊಡ್ತಾರೆ. ಆದ್ರೆ ಅವನು ಏನು ತನ್ನ ಕೈಯಿಂದ ಏನೂ ಖರ್ಚು ಮಾಡಂಗಿಲ್ಲ, ಇವ ಶ್ರೀಮಂತ ದಾನ ಮಾಡ್ತಾನೆ ಬಿಡು ಅಂತ ಹೇಳಿ ಮಂದಿ ಕೊಟ್ಟಿರ್ತಾರೆ. ಅವನು ಏನೂ ಖರ್ಚು ಮಾಡೋದಿಲ್ಲ, ಕೆಲಸ ಸ್ಲೋ ಆಗ್ತೈತೆ. ಮತ್ತೆ ಮಂದಿ ರೊಕ್ಕ ಕೂಡಿಸ್ಕೊಡ್ತಾರೆ, ಹೆಂಗಾರ ಮಾಡ್ರಿ ಅಂತ ಹೇಳಿ. ಆದ್ರೂ ಅವ್ನು ಸ್ಲೋ ಇಡ್ತಾನೆ, ಏ ಕೈಲಿ ಯಾಕೆ ಹಾಕ್ಬೇಕು, ಅದ್ರಾಗನ ಮಾಡೋನ್ ತಡಿ ಅಂತ. ಆ ಟೈಮ್ನಾಗ ಅವನ ಹೆಂಡತಿಗೆ ಬಂದು ಶಿವ ಹೇಳ್ತಾನೆ, ಗೋಪುರ ನಿರ್ಮಾಣಕ್ಕೆ ನೀನು ಕೈ ಹಾಕು, ಎಲ್ಲ ಚಲೋ ಆಗ್ತೈತಿ ನಿನಗೆ. ಅವಾಗ ಅಕ್ಕಿ ನನಗೆ ಹಿಂಗೆ ಕನಸು ಬಿತ್ತು ಅಂತ ಹೇಳಿ ಗಂಡಗೆ ಹೇಳ್ತಾ, ಇಲ್ಲ ನನಗೆ ಹಿಂಗೆ ಕನಸು ಬಿತ್ತು, ನೀವು ದುಡ್ಡು ಹಾಕಿ ಮಾಡ್ರಿ ಅಂತ. ಏ ನಾನು ಅಲ್ಲೇ ಮಕ್ಕೊಂಡಿನಿ, ನಿನಗೆ ಬಿಟ್ಟು ಶಿವ ನಿನಗೆ ಒಬ್ಬಾಕಿಗೆ ಬಿಟ್ಟೆ ನೀನು, ನನಗೆ ನಿನಗೆ ಏನು ಹಚ್ಚಕ್ಕೆ ಯಾರು ಸ್ಟೋರಿ ಹೇಳಿರ್ಬೇಕು, ಬೇಡ ಎಲ್ಲ ನಂಬೇಡ ಅಂತ ಹೇಳಿ. ಮತ್ತೊಂದು ಸ್ವಲ್ಪ ದಿವಸಕ್ಕೆ ಮತ್ತೆ ಕತಿ ಇದು ಬೀಳ್ತದೆ, ಏನೋ ಕನಸು ಬೀಳ್ತದೆ. ಕನಸು ಬಿದ್ದ ಅವಾಗ ಶಿವ ಹೇಳ್ತಾನೆ, ನಿನ್ನ ಗಂಡನ ಕೇಳಕ್ಕೆ ಹೋಗ್ಬೇಡ, ನಿಂದ ಏನಾರಿದ್ರ ಹಾಕಿ ಖರ್ಚು ಮಾಡು, ಅದರ ನೂರು ಪಟ್ಟು ನಿನಗೆ ಕೊಡ್ತೇನೆ ಅಂತ ಹೇಳಿ ಹೇಳ್ತಾನೆ. ಹೇಳಿದಾಗ ಆಕಿ ಇನ್ನು ನಾನು ನನ್ನ ಗಂಡನ ಮರ್ಜಿ ಹಿಡಿಬಾರ್ದು ಅಂತ ಬಂದೆ, ಇವ್ರಿಗೇನು ಬಿಡೆ, ಜಗ್ಗ ತಂದಿರ್ತಾರೆ ತವ್ರ ಮನೆಯಿಂದ. ಅದಕ್ಕೆ ತಂದಾಗ ಏ ನೀ ಕೊಡ್ಲಿಕ್ರಿ ಏನಾಯ್ತು, ನನ್ನ ಬಂಗಾರ ಸಾಮಾನು ಅದಾವ, ಅದನ್ನು ಮಾರಿ ನಾನು ಡೊನೇಷನ್ ಕೊಡ್ತೀನಿ, ಆ ರೊಕ್ಕ ಹಾಕು. ಇವಂಗರ ಮನಸ್ಸು ಒಪ್ಪೋದಿಲ್ಲ, ಅಯ್ಯೋ ಮತ್ತಿಷ್ಟು ರೊಕ್ಕ ಹೋಗ್ತಾವಲ್ಲಪ್ಪ, ಒಂದು ಕೆಲಸ ಮಾಡೋಣ, ನಿನ್ನ ಹತ್ರ ಏನೇನು ಸಾಮಾನು ಅದಾವ ಎಲ್ಲ ಕೊಡು, ಅದಕ್ಕೊಂದು ಕಿಮ್ಮತ್ತು ಕಟ್ಟೋಣ ಅಂತ ಒಂದು ಸಾವಿರ ರೂಪಾಯಿ ವ್ಯಾಲ್ಯೂಯೇಷನ್ ಮಾಡ್ತಾನೆ. ಇವಂಗ ಇವ್ರು ಬಡ್ಡಿ ವ್ಯವಹಾರ ಮಾಡ್ತಿರ್ತಾರಲ್ಲ, ಡುಬುಕಿ ಅನ್ನುವಂಥ ಒಬ್ಬಾಕಿ ಹೆಣ್ಮಗಳು ಅಲ್ಲಿ ದೇವಸ್ಥಾನದ ಹತ್ರನ ಒಂದು ಜಮೀನು ಇರ್ತದೆ, ಏನು ಬೆಳಿತಿರಂಗಿಲ್ಲ ಅದು, ಅದನ್ನು ಎರಡು ನೂರು ರೂಪಾಯಿಗೆ ಒತ್ತಿ ಹಾಕಿರ್ತಾವ. ಆಕೆಗೆ ಬಿಡಿಸ್ಕೊಳ್ಳೋದು ಆಗಂಗಿಲ್ಲ ಅಂತ ಹೇಳಿ ಇವನ್ಗೆ ಕಬ್ಜಾನೆ ಇರ್ತೈತೆ. ಅದಕ್ಕೆ ಏನು ಮಾಡ್ತಾನ, ಅವ್ನ ಹೆಂಡತಿ ಹೇಳ್ತಾನೆ, ನೀನು ಡೊನೇಟ್ ಮಾಡ್ತೀಯಲ್ಲ, ಇದನ್ನ ಡೊನೇಟ್ ಮಾಡಿಬಿಡು ಗುಡಿಗೆ, ಇನ್ನೂ ರೊಕ್ಕ ಜಾಸ್ತಿ ಬರ್ತೈತಿ, ಯಾಕೆ ನೀನು ರೊಕ್ಕ ಯಾಕೆ ಕೊಡ್ತೀಯ ಅಂತ ಆ ಹೆಂಡತಿ ರೊಕ್ಕನ ತಾನಿಟ್ಕೊಂಡು ಆ ಜಮೀನನ್ನು ಈಕಿಗೆ ಬರ್ದು ಕೊಡ್ತಾನೆ. ಈಕಿ ಆ ಪೂಜಾರಿಗೆ ಟ್ರಾನ್ಸ್ಫರ್ ಮಾಡ್ತಾಳೆ, ಇಲ್ಲ ನೀವು ಗುಡಿ ಕಾರ್ಯಕ್ಕೆ ಇದನ್ನು ಮಾರ್ಕೊಂಡು ರೊಕ್ಕ ಉಪಯೋಗ ಮಾಡಿಕೊಡ್ರಿ. ಒಂದು ಒಂದು ದಿವಸ ದೊಡ್ಡ ಮಳೆ ಆಗ್ತದೆ. ಮಳೆ ಆಗಿ ಎಲ್ಲರೂ ನಾಶ ಆಗ್ತಾರೆ. ಈ ಮೂರು ಮಂದಿನೂ ಸಾಯ್ತಾರೆ. ಯಾರು ಗಂಡನೂ ಸತ್ತ, ಹೆಂಡತಿನೂ ಸತ್ತು, ಈಕೆ ಯಾರು ಒತ್ತಿ ಹಾಕಿರ್ತಾಳಲ್ಲ ಈಕಿನೂ ಸತ್ಲು. ಮುಂದಿನ ಜನ್ಮದೊಳಗೆ ಏನಾಗ್ತದೆ ಕೇಳಿ, ಭಾಳ ಇಂಟ್ರೆಸ್ಟಿಂಗ್ ಇದೆ. ಈ ಗುಡಿ ಪೂಜಾರಿಗಿನ ಈಕೆ ಜಮೀನು ಬರ್ದು ಕೊಟ್ಟಿರ್ತಾಳಲ್ಲ, ಆಕಿದು ಋಣ ಇನ್ನೂ ಇರ್ತೈತೆ. ಅದಕ್ಕೆ ಏನು ಮಾಡ್ತಾರ, ಆ ಗುಡಿ ಪೂಜಾರಿನ ಮಗಳಾಗಿ ಈ ಹೆಣ್ಮಗಳು ಹುಡ್ತಾಳ. ಈಕೆ ಗಂಡ ಏನಿರ್ತಾನಲ್ಲ ಮೊದಲು ಹಿಂದಿನ ಜನ್ಮದಾಗ, ಆವ ಕೃಪಣ, ಅವನು ಮಥುರಾ ಹತ್ರ ಎಲ್ಲೇ ಹುಟ್ಟಿ ಅವನ ಹೆಸರು ವೀರಭದ್ರಪ್ಪ ಅಂತ ಇರ್ತದೆ. ಅವ ವೇದಗಳನ್ನು ಪೂಜೆ ಮಾಡೋ ಪದ್ಧತಿಗಳನ್ನು ಕಲಿತು ಅಲ್ಲಿ ಊರಿಂದ ಊರಿಗೆ ಬರ್ತಾ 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 ಬರ್ತಿರ್ತಾನೆ. ಈ ಡುಬಿಕಿ ಏನಿರ್ತಾಳಲ್ಲ, ಮತ್ತೆ ಆಕಿ ಎರಡ್ನೂರು ರೂಪಾಯಿಗೆ ಜಮೀನು ಒತ್ತಿ ಹಾಕ್ಯಾಳ್ರಿ, ಆಕಿದು ಋಣ ಮುಗುದಿಲ್ಲ ಅಲ್ಲಿ ಇನ್ನು. ಅದಕ್ಕೆ ಆಕಿ ಚನ್ನಬಸಪ್ಪ ಆಗಿ ಹುಡ್ತಾಳೆ. ಎಷ್ಟು ಚೆನ್ನಾಗಿದೆ ನೋಡಿ. ಹೀಗಿದ್ದ ಹೊತ್ನ್ಯಾಗ ಅವಾಗ ಅದನ್ನು ಮಾರಾಟಕ್ಕೆ ಹಚ್ತಾರೆ. ಇದು ಒಂದು ಜನ್ಮ ಆಗಿ ಮತ್ತು ಮುಂದೆ ಮುಂದಿನ ಜನ್ಮದೊಳಗೆ ಈ ಗುಡಿ ಪೂಜಾರಿ ಆಕೆ ಹೆಸರು ಗೌರಿ ಅಂತ ಇರ್ತದೆ. ಆಕಿನ ಪೂಜೆ ಲಗ್ನ ಮಾಡ್ಕೊಡ್ಬೇಕು ಅಂತಂದ ಬಾಬಾಗೆ ಕೇಳ್ತಾರ ಅವ್ರು, ಬಾಬಾ ಮತ್ತು ಏನು ನನಗರ ಏನಿಲ್ಲ, ಗುಡಿದು ಅಷ್ಟೇ ಅಷ್ಟೇ ಐತಿ, ಮತ್ತು ಈಕಿನ ಹೆಂಗೆ ಲಗ್ನ ಮಾಡೋದು? ಅವಾಗ ಅವ್ರಿಗೆಲ್ಲ ಇದೆಲ್ಲ ಗೊತ್ತಿರ್ತದಲ್ಲ, ವೀರಭದ್ರಪ್ಪ ಬರ್ತಾನ, ತಡಿ ತಡಿ ಯಾಕೆ ಕೊಡೋಕೆ ಹೋಗಿ ಇಲ್ಲೇ ಬರ್ತಾನ ಆಕೆ ನೋಡ್ಕೊಂಡು ಅಂತ. ಅವ ಇಲ್ಲಿ ಬರ್ತಾನೆ ಊರಿಗಿಂದ ಊರಿಗೆ ಪೂಜೆ ಮಾಡ್ಕೊಂತ ಬಂದತ್ನ್ಯಾಗ ಅವಂಗೆ ತೋರಿಸ್ತಾರ, ಬಾಬಾ ಇವಂಗ ನೋಡಿ ನಳೆಯ ಕೊಟ್ಟು ಬಿಡೋಕೆ ಅಂತ. ಆ ವೀರಭದ್ರಪ್ಪ ಆ ಗೌರಿನ ಲಗ್ನ ಆಗ್ತಾನೆ. ಆ ಟೈಮ್ನ್ಯಾಗ ಆ ಜಮೀನನ್ನು ಮಾರಾಟಕ್ಕೆ ಹಚ್ಚಿದಾಗ ಈಕಿ ಒಂದು ಸಾವಿರ ರೂಪಾಯಿ ಕೊಟ್ಟಿದ್ಲು, ಅದು ಒಂದು ಲಕ್ಷ ರೂಪಾಯಿಗೆ ಮಾರಾಟ ಆಗ್ತದಂತೆ. ಬಾಬಾ ಏನು ಹೇಳಿದ್ರು, ನೀ ಏನು ಕೊಡ್ತೀವಿ ಅದರ ನೂರು ಪಟ್ಟು ನಾನು ಕೊಡ್ತೇನೆ, ಒಂದು ಲಕ್ಷ ರೂಪಾಯಿ. ಅವಾಗ ಏನಾಗ್ತೈತಿ, ಯಾವ ತೊಗೊಂತಾನವ ಐವತ್ತು ಸಾವಿರ ರೂಪಾಯಿ ಈಗ ಕೊಡ್ತೇನೆ ನಾನು, ಇನ್ನು ಐವತ್ತು ಸಾವಿರ ರೂಪಾಯಿ ಕಂತಿನ್ಯಾಗ ಕೊಡ್ತೇನೆ, ಮತ್ತು ಇದು ಹೆಂಗೆ ಯೂಸ್ ಮಾಡಬೇಕು ಅಂಥೇಳಿ ಬಾಬಾನ ಹತ್ರ ಕೇಳಕ್ಕೆ ಬರ್ತಾರೆ. ಅವಾಗ ಬಾಬಾ ಹೇಳ್ತಾರೆ, ಇಲ್ಲ ಇದೆಲ್ಲ ಗೌರಿ ಹೆಸರಿಗಿನ ಪೂಜಾರಿ ಹೆಸರಿನಾಗ ಇತ್ತದು, ಮತ್ತು ಅಕ್ಕಿಗೆ ಆಗಿ ಬರ್ತೈತೆ ಅದು, ಇದ್ರಾಗ ಅಕ್ಕಿ ಗಂಡಂದು ಸಹಿತ ಹಕ್ಕಿಲ್ಲ, ಅಕ್ಕಿ ಹೆಂಗೆ ಬೇಕು ಹಂಗೆ ಯೂಸ್ ಮಾಡ್ಕೊಳ್ಳಿ. ಮತ್ತು ಅಕ್ಕಿಗೆ ದಿಗಿಲು ಬೀಳ್ತಾರೆ, ಹ್ಯಾಂಗೆ ನಾ ಯೂಸ್ ಮಾಡ್ಬೇಕಂದಾಗ ಮತ್ತೆ ಕನಸೊಳಗೆ ಬಂದು ದೇವ್ರು ಹೇಳ್ತಾರೆ, ಇಲ್ಲ ಚನ್ನಬಸಪ್ಪನ ಒಂದು ಸ್ವಲ್ಪ ಲಕ್ಷ್ಯಕ್ಕೆ ತಗೋ, ಮತ್ತು ಬಾಬಾನ ಕೂಡ ಕನ್ಸಲ್ಟ್ ಮಾಡಿ ನೀನು ಉಪಯೋಗ ಮಾಡ.
ಆವಾಗ ಗಂಡಿಗೇನು ಕೊಡಬೇಡ ಅಂತ ಹೇಳ್ತಾನೆ. ಅವ್ನಿಗೆ ಸಿಟ್ಟು ಬರ್ತದೆ. ಬಾಬಾನೇ ಹೇಳ್ತಾರೆ, ಇಲ್ಲ ಇದ್ರದ್ದು ಎಲ್ಲ ರೊಕ್ಕನೂ ಗೌರಿಗೆ ಹೋಗ್ಲಿ, ಅಕ್ಕಿ ಗುಡಿ ಕೊಡ್ತಾಳೆ, ಮತ್ತು ಅಕ್ಕಿ ಹೆಂಗೆ ಬೇಕು ಹಂಗೆ ಉಪಯೋಗ ಮಾಡಲಿ. ಈ ಗಂಡಿಗೆ ಇದ್ರೊಳಗೆ ಹಕ್ಕಿಲ್ಲ, ವೀರಭದ್ರಪ್ಪ ನಿನಗೇನೂ ಹಕ್ಕಿಲ್ಲ. ಚನ್ನಬಸಪ್ಪಗೆ ಏನು ಮಾಡ್ರಿ, ಈಗ ಇನ್ನೂ ಐವತ್ತು ಸಾವಿರ ಕಂತಿನಾಗ ಕೊಡ್ತೇನೆ ಅಂತ ಏನು ಹೇಳಿ, ಇಪ್ಪತ್ತೈದು ಕಂತು ಮಾಡ್ತೇನೆ ಅಂತ ಏನು ಹೇಳಲ್ಲ, ಅದನ್ನು ಕೊಡ್ಬೇಕಾದ್ರೆ ಅವ ಅಸಲು ಬಡ್ಡಿ ಕೂಡೇ ಕೊಡ್ತಾನೆ, ಆ ಬಡ್ಡಿನ ಚನ್ನಬಸಪ್ಪಗೆ ಕೊಡ್ರಿ. ಅಂದ್ರೆ ಆ ಜಮೀನು ಹಿಂದಿನ ಜನ್ಮದೊಳಗೆ ಹಾಕಿದಿರ್ತೈತಲ್ಲ, ಅದಕ್ಕೆ ಬಾಬಾ ಹೇಳ್ತಾರೆ, ಇಲ್ಲ ಅವಂಗ ಅವ್ನ್ ಕೊಡೋಣ. ಇವಂಗೆ ಸಿಟ್ಟು ಬರ್ತೈತಿ, ನಾನು ಆಕೆ ಗಂಡ ನನಗೇನೂ ಸಿಗ್ಲಿಲ್ಲ ಅಂಥೇಳಿ ಚನ್ನಬಸಪ್ಪಗೆ ಇವ ಹೇಳ್ತಾನೆ, ಲೇ ನೀನು ಒಬ್ಬನ ಸಿಗು ನನ್ನ ಕೈಯಾಗ, ನೀನು ತುಂಡು ತುಂಡು ಮಾಡಿ ತಿಂತೀನಿ ಅಂತ ಹೇಳ್ತಾನೆ. ಹಂಗಂದ ಹೊತ್ನ್ಯಾಗ ಬಾಬಾಗ ಅವ ಕಾಲು ಹಿಡ್ಕೊಂತಾನ, ಅಂಜಿ ಬುರ್ಕವ, ನನ್ನ ಹೆಂಗಾರ ಮಾಡ್ರಿ ಕಾಪಾಡ್ರಿ, ಇವ ಹಿಂಗೆ ನಾನು ಹಿಂಗೆ ಬಿಡ್ತೀನಿ ಅಂತಾನ. ಅವಾಗ ಬಾಬಾ ಹೇಳ್ತಾರೆ, ನೀನು ಎಲ್ಲೇ ಇರು, ಯಾವ ಜನ್ಮದೊಳಗರ ಇರು, ನಾನು ನಿನ್ನ ಸರ್ವತಃ ಕಾಪಾಡ್ತೇನೆ. ಇದು ಸದ್ಗುರು. ಅವ ಹೆದರಿಕೆ ಹೆದರಿಕೆ ಆಗಿ ಹಿಂದಿನ ಜನ್ಮದೊಳಗೆ ಭಾಳ ಹೆದರ್ತಿರ್ತಾನಲ್ಲ, ಹಿಂಗಾಗಿ ಕೊಪ್ಪಿಯಾಗಿ ಬಿಡ್ತಾನೆ. ಕೊಪ್ಪಿದ ಒಂದು ಸ್ವಭಾವ ಅಂದ್ರೆ ಬಾವಿನ ಜಗತ್ತು ಬಾವಿ ಬಿಟ್ಟು ಮುಂದೆ ಹೋಗೋದಲ್ಲ, ಯಾಕಂದ್ರೆ ಹೆದರ್ಪುಕ್ಕ ಪ್ರಾಣಿ ಅದು. ಆ ಹೆದರಿಕೆಲಿ ಆ ಸ್ವಭಾವದಲ್ಲಿ ಅವ ಕಪ್ಪಿ ಆಗಿಬಿಡ್ತಾನೆ. ಇವ ಬರೀ ದ್ವೇಷ, ದುಷ್ಟತನ, ಕೆಟ್ಟ ವಿಚಾರಗಳು, ಅದಕ್ಕೆ ಆ ಕರ್ಮ ಫಲದಿಂದ ಇವನು ಹಾವಾಗಿ ಬಿಡ್ತಾನೆ. ಹಾವಾಗಿನೂ ಸಹಿತ ಅದು ಕೊಪ್ಪಿನ ಬಾಯಾಗ ಹಿಡ್ಕೊಂಡು ಹೋಗೋತ್ನ್ಯಾಗ ಬಾಬಾಗ ಇವ್ರು ವಚನ ಕೊಟ್ಟಿರ್ತಾರಲ್ಲ, ನೆನಪು ಬರ್ತೈತೆ. ಅದಕ್ಕೆ ಹೇಳ್ತಾರ ಅವರು, ಏಯ್ ವೀರಭದ್ರಪ್ಪ, ನಿನಗಿನ್ನೂ ಪಶ್ಚಾತ್ತಾಪ ಆಗಿಲ್ಲೇನು? ಅವ ಕಪ್ಪೆ ಆಗ್ಬಿಟ್ಟಾನ, ನಿನಗಿನ್ನೂ ಪಶ್ಚಾತ್ತಾಪ ಬಿಡ ಅವನ್ನ ಅಂತ ಹೇಳ್ತಾರೆ. ಅವಾಗ ಅದು ಬಿಟ್ಟು ಹೋಗ್ತದೆ. ಈ ಒಂದು ಕಥೆಯ ಮೂಲಕ ಬಾಬಾರವರು ಎಷ್ಟು ನಮಗ ಸಂದೇಶಗಳನ್ನು ಕೊಟ್ಟು ಹೋಗ್ತಾರೆ ನೋಡಿ. ಹಿಂದಿನ ಜನ್ಮದೊಳಗೂ ಗಂಡ ಹೆಂಡತಿ, ಈಗಿನ ಜನ್ಮದೊಳಗೂ ಗಂಡ ಹೆಂಡತಿ. ನಿಮ್ಮ ಹಿಂದೂ ಸಂಪ್ರದಾಯದೊಳಗೆ ಬರ್ತದೆ, ಏಳು ಜನ್ಮ ಮುಗಿ ತನಕನೂ ಅವ್ರ ಗಂಡ ಹೆಂಡತಿ ಹಾಗೆ ಇರ್ತಾರ ಅಂತ. ಅಂದ್ರೆ ಜಗಳಾಡಿದ್ದು ಹಂಚಿಕೊಂಡಿದ್ದು ಒಮ್ಮೆ ಮುಗಿಯಂಗಿಲ್ಲ, ಏಳು ಜನ್ಮ ತನಕನೂ ಅವ್ರು ಹಾಕೊಂಡಿರ್ತಾರೆ. ಈಗನೂ ನೀವು ಅರ್ಥ ಮಾಡ್ತಾರೆ ಅಂದ್ರೆ ಅದನ್ನು ಸಿದ್ಧ ಮಾಡಿದ್ರು ಬಾಬಾ. ಮತ್ತೆ ನಾವು ಹಿಂದಿನ ಜನ್ಮದೊಳಗೆ ಏನು ಮಾಡಿರ್ತೀವಿ ಆ ಕರ್ಮನ ಈಗನೂ ಅನುಭವಿಸ್ಬೇಕಾಗ್ತದೆ. ಮತ್ತು ನಮಗೆ ಕೆಲವೊಂದು ಏನು ಮಾಡ್ತಿರಂಗಿಲ್ಲ, ದುಡ್ಡು ಬರ್ತದೆ. ಕೆಲವೊಬ್ರಿಗೆ ಎಷ್ಟು ದುಡಿತಿರ್ತಾರ ಅವ್ರಿಗೇನು ಬರಲ್ಲ. ಅದಕ್ಕೆ ಉತ್ತರ ಏನು ಅಂತಂದ್ರೆ ನಮ್ಮ ಕರ್ಮಗಳು, ಕರ್ಮಗಳೊಳಗೆ ಸಂಚಿತ ಕರ್ಮ, ಪ್ರಾರಬ್ಧ ಕರ್ಮ, ಆಗಾಮಿ ಕ್ರಿಯಾಕರ್ಮ ಅಂತ ಹಿಂಗಿರ್ತದೆ. ಸಂಚಿತ ಕರ್ಮ ಅಂದ್ರೆ ಎಫ್ ಡಿ ಇದ್ದಂಗೆ ಅದು. ನೀವೇನು ಹಿಂದಿನ ಜನ್ಮದೊಳಗೆ ಯಾವ್ಯಾವ ಜನ್ಮದೊಳಗೆ ಎಷ್ಟು ಪುಣ್ಯಗಳನ್ನು ಗಳಿಸಿಟ್ಟಿರಿ ಅದೆಲ್ಲ ಕೂಡಿ ಒಂದು ಎಫ್ ಡಿ ಇದ್ದಂಗೆ ಇರ್ತದೆ. ಅದರ ಒಂದು ಭಾಗವನ್ನು ನೀವು ಖರ್ಚು ಮಾಡಲಿಕ್ಕೆ ಈ ಜನ್ಮವನ್ನು ತಾಳ್ತೀರಾ. ಈ ಜನ್ಮದೊಳಗೆ ಅದನ್ನೇನು ನೀವು ಯೂಸ್ ಮಾಡ್ತೀರಿ ಆ ಭಾಗಕ್ಕೆ ಪ್ರಾರಬ್ಧ ಕರ್ಮ. ನೀವು ಹುಟ್ಟುಕಿನ ಮೊದಲ ನಿಮ್ಮ ಅಕೌಂಟಿಗೆ ಜಮಾ ಆಗಿರ್ತದೆ.
ಅದಕ್ಕೆ ಅದಕ್ಕೆ ಪ್ರಾರಬ್ಧ ಕರ್ಮ ಅಂತಾರೆ. ಅಂದ್ರೆ ನೋಡ್ರಿ, ಕೆಲವೊಬ್ರು ಹೇಗೆ ಏನು ಮಾಡದೇ ಇದ್ರು ಕೂಡ ಅವ್ರಿಗೆ ದುಡ್ಡು ಬರ್ತದೆ, ಅವರ ಅಕೌಂಟ್ ಒಳಗೆ ಎಷ್ಟು ದುಡ್ಡು ಇರ್ತದೆ, ಶ್ರೀಮಂತಿಕೆ ಇರ್ತದೆ ಅಂತಂದ್ರೆ ಅವರು ಪ್ರಾರಬ್ಧ ಪ್ರಾರಬ್ಧ ಕರ್ಮ ಅದು ಈ ಜನ್ಮದೊಳಗೆ ಅವ್ರು ಅನುಭವಿಸೋದಿರ್ತದೆ, ಅದಕ್ಕೆ ಹಂಗೆ ಹುಡ್ತಾರೆ. ಆಗಾಮಿ ಕರ್ಮ ಅಂದ್ರೆ ಮತ್ತೆ ಈಗಿದ್ದಾಗ ನೀವು ಕರ್ಮಗಳನ್ನು ಮಾಡ್ತಿರಲ್ಲ, ಕರ್ಮ ಫಲಗಳು ಸಿಗ್ತವೆ. ಯಾವಾಗ ನೀವು ಅದನ್ನ ಪರಮಾತ್ಮನಿಗೆ ಅರ್ಪಿಸಿ ನೀವು ಕೆಲಸ ಮಾಡ್ತೀರಿ, ಅದು ನಿಷ್ಕಾಮ ಕರ್ಮ. ಕರ್ಮಫಲ ಅಂದ್ರೆ ಏನು? ಮತ್ತೆ ನಿಮ್ಗೆ ಎಲ್ಲರಿಗೂ ಪಗಾರ ಕೊಡ್ತಾರೆ, ಬಾಡಿಗೆ ಇದ್ದವ್ರಿಗೆ ಬಾಡಿಗೆ ಕೊಡ್ತಾರೆ. ಕರ್ಮಫಲ ಅಂದ್ರೆ ಏನು? ನಿಮಗೇನು ಪಗಾರ ಕೊಡ್ತಾರ, ಏನು ನಿಮಗೆ ದುಡ್ಡು ಬರ್ತೈತಲ್ಲ, ಅದು ಬರೀ ಕೂಲಿ. ಈ ಜನ್ಮದೊಳಗೆ ನೀವು ಇನ್ವೆಸ್ಟ್ ಮಾಡಿರ್ತಕ್ಕಂಥ ಹಣಕ್ಕೆ ಕೂಲಿ ಅದು. ಮತ್ತು ಕರ್ಮಫಲ ಅಂದ್ರೆ ಏನು? ನೀವೇನು ಒಬ್ರಿಗೆ ಹೆಲ್ಪ್ ಮಾಡಿರ್ತೀರಿ, ಅದಕ್ಕೆ ನೀವು ದುಡ್ಡು ತಗೊಂಡ್ರು ಸಹಿತ ಅದರಿಂದ ಎಷ್ಟೋ ಉಪಯೋಗ ಆಗಿ ಅವ ತನ್ನ ಫ್ಯಾಮಿಲಿಗೆ ಮುಂದುವರಿಸ್ತಾನೆ, ಎಷ್ಟೋ ಜನಕ್ಕೆ ಸಮಾಜದೊಳಗೆ ಅವ ಹೆಲ್ಪ್ ಮಾಡ್ತಾನೆ. ಅವ ಎಲ್ಲ ಯಾರ್ಯಾರಿಗೆ ಹೆಲ್ಪ್ ಮಾಡ್ತಾನೆ ನೋಡ್ರಿ, ಅದೆಲ್ಲ ನಿಮ್ಮ ಅಕೌಂಟಿಗೆ ಜಮಾ ಆಗ್ತದೆ. ಇದು ಕರ್ಮಫಲ. ಮೊನ್ನೆ ನಿಮಗೆ ಹೇಳಿದೆ, ಅವ ಆ ಸಾಧುದು ಒಬ್ಬಂದು ಕೈ ಕಡ್ದಿರ್ತಾರೆ ಪೂಜಾರಿದು, ಅದು ಯಾಕಂದ್ರೆ ಬರೀ ಹಿಂಗೆ ಕೈ ಮಾಡಿ ತೋರಿಸಿದಕ್ಕೆ ಅವನಿಗೆ ಅಷ್ಟು ದಂಡ ಬೀಳ್ತದೆ, ಕೈಯೇ ಕಳ್ಕೊತಾನ ಅವ. ಹಾಗೆ ಅದೇನು ಕರ್ಮಫಲಗಳೇನಿರ್ತದಲ್ಲ ಅದು ಕೂಡಿ ಪ್ರಾರಬ್ಧ ಕರ್ಮ ಅಂತ. ಹಿಂಗೆ ಕರ್ಮಫಲ ಅಂದ್ರೆ ಇದು. ಹಾಗೆ ಅದನ್ನು ಹೇಳ್ತಾ ಸದ್ಗುರು ಬಾಬಾರವರು ನೋಡಕ್ಕೆ ಸಿಂಪಲ್ ಆಗಿದ್ರು, ಕಿವಿ ಇದ್ದು ಎದಕ್ಕೆ ಉಪಯೋಗ ಮಾಡಿದ್ರು? ಭಕ್ತರ ಕಷ್ಟಗಳನ್ನು ಕೇಳಲಿಕ್ಕೆ ಉಪಯೋಗ ಮಾಡಿದ್ರು. ನಾಲ್ಗೆ ಇತ್ತು, ಎಲ್ಲ ಪ್ರಸಾದ ಮಿಕ್ಸ್ ಮಾಡಿ ತಿಂತಿದ್ರು, ಯಾವ ರುಚಿಯ ಕಡೆಗೂ ಅವ್ರ ಗಮನ ಇರಲಿಲ್ಲ, ಹರಕು ಬಟ್ಟೆಗಳನ್ನು ಹಾಕ್ತಿದ್ರು. ಆದರೆ ಎಂಥ ಅವ್ರ ಹತ್ರ ಕೆಪಾಸಿಟಿ ಇತ್ತು, ಬರೀ ದೃಷ್ಟಿ ನೋಡಿದ್ರೆ ಸಾಕು, ಅವರು ಪೂರ್ಣ ಜನ್ಮನೇ ಬದಲಿ ಆಗ್ತಿತ್ತು, ಶ್ರೀಮಂತರಾಗ್ತಿದ್ರು, ಒಳ್ಳೇದಾಗ್ತಿತ್ತು, ಅಂಥ ಕೆಪಾಸಿಟಿ ಇತ್ತು. ಜೋಳಿಗೆ ಹಾಕೊಂತಿದ್ರು, ಆದ್ರೆ ಇವರು ಭಿಕ್ಷೆ ಬೇಡಿದ್ರು ಸಹಿತ ಆ ಜೋಳಿಗೆ ಒಳಗೆ ಇವ್ರು ಏನು ಹಿಂಗೆ ಕೈ ಹಾಕಿ ಕೊಡ್ತಾರೆ ಎಲ್ಲ ಸಿಕ್ತಿತ್ತು ಅವರು, ಅಂಥ ಶಕ್ತಿ ಇತ್ತು. ಮತ್ತು ಸದ್ಗುರು ಅಂತ ಹೇಳಿದಾಗ ಅವ್ರು ಏನು ಹೇಳ್ತಾರೆ, ನನಗೆ ಇದು ಒಂದೇ ಜನ್ಮಕ್ಕನ ನಿನ್ನ ನನ್ನ ಸಂಬಂಧ ಇಲ್ಲ, ನಿನಗೆ ಸತ್ಯ ಏನು ಅಂತ ಮನನ ಆಗ್ಬೇಕು, ಸಾಕ್ಷಾತ್ಕಾರ ಆಗ್ಬೇಕು, ಅಲ್ಲಿವರೆಗೂ ಕೂಡ ನಾನು ನಿನ್ನ ಮಾರ್ಗದರ್ಶಕನಾಗಿ ಇರ್ತೇನೆ ಅಂತ ಹೇಳಿ ಹೇಳ್ತಿರ್ತಾರೆ. ಅದಕ್ಕೆ ಯಾರು ಬಂದು ಹೋಗಿ ನಿಂತರ ಅವ್ರಿಗೆ ಅವ್ರ ಆಗು ಹೋಗುಗಳನ್ನೆಲ್ಲ ಹೇಳ್ತಿರ್ತಾರೆ ಬಾಬಾ. ತ್ರಿಕಾಲ ಜ್ಞಾನಿಗಳು. ಮತ್ತು ಎಷ್ಟೋ ಅನಿಷ್ಟಗಳನ್ನು ತಡೆದ್ರು, ನಮ್ಮ ಆಸೆಗಳನ್ನೆಲ್ಲ ಈಡೇರಿಸಿದ್ರು. ಬರೀ ಯಾವಾಗಲೂ ಅಲ್ಲಾ ಮಾಲೀಕ್ ಅಲ್ಲಾ ಮಾಲೀಕ್ ಅಂತ ಹೇಳಿ ನಾಮಸ್ಮರಣೆಯನ್ನು ಮಾಡ್ತಾಯಿದ್ರು ಬಾಬಾರವರು. ಇಂಥವ್ರಿಗೆ ಒಬ್ಬರು ಸಪಟ್ನೇಕರ್ ಅಂತ ಹೇಳಿ ಒಬ್ಬರು ವಕೀಲರು ಇರ್ತಾರೆ, ಅಕ್ಕಲಕೋಟೆಯೊಳಗೆ.
ಆ ವಕೀಲರು ಮತ್ತು ಇನ್ನೊಬ್ರು ಶೇವಡೆ ಅಂತ ಇರ್ತಾರೆ, ಅವರು ಎಲ್ಲ ಕ್ಲಾಸ್ಮೇಟ್ಸ್. ಎಕ್ಸಾಮ್ ಸಮೀಪ ಬಂದ ಹೊತ್ನ್ಯಾಗ ಡಿಸ್ಕಷನ್ ಮಾಡೋ ಹೊತ್ನ್ಯಾಗ ಶೇವಡೆ ಅವ್ರು ಏನೂ ಓದಿಲ್ಲ ಅಂತ ಗೊತ್ತಾಗ್ತದೆ. ಆದರೆ ಶೇವಡೆ ಅವರು ನೀವೇನ್ರಿ ಫೇಲ್ ಆಗ್ತೀರಿ ಶೇವಡೆ ಅವರು ಅಂತ ಹೇಳಿ ಅವರು ಸಪಟ್ನೇಕರ್ ಅವ್ರಿಗೆ ತುಚ್ಛ ಮಾಡಿದಾಗ ಅವ್ರು ಹೇಳ್ತಾರೆ, ಏ ನನಗೆ ಬಾಬಾನ ಆಶೀರ್ವಾದ ಐತಿ, ಈ ವರ್ಷ ನಾನು ಪಾಸ್ ಆಗ್ತೀನಿ ಅಂತ ಹೇಳಿ ಅವ್ರು ಹೇಳ್ಯಾರ, ಅದಕ್ಕೆ ನನಗೇನು ಹೆದರಿಕೆ ಇಲ್ಲ ಅಂತ. ಆ ಪ್ರಕಾರ ಅವ್ರು ಪಾಸ್ ಆಗ್ತಾರೆ. ಇವ್ರು ಹೀಯಾಳಿಸಿರ್ತಾರೆ ಬಾಬಾರನ್ನು. ಮುಂದೆ ಒಂದು ಸ್ವಲ್ಪ ದಿವಸ ಆದಮೇಲೆ ಅಕ್ಕಲಕೋಟೆಯೊಳಗೆ ಇವರು ತಮ್ಮ ಎಲ್ ಎಲ್ ಬಿಯನ್ನು ಮುಗಿಸಿ ವಕೀಲ ವೃತ್ತಿಯನ್ನು ಪ್ರಾರಂಭ ಮಾಡ್ತಾರೆ. ಇವ್ರಿಗೊಬ್ಬ ಮಗ ಇರ್ತಾನೆ. ಆ ಮಗನಿಗೆ ಡಿಫ್ತೀರಿಯಾ ಅಂತ ಒಂದು ಜಡ್ಡು ಬರ್ತದೆ, ಗಂಟ್ಲೊಳಗೆ ಬರ್ತದೆ. ಅದು ಬಂದು ಸತ್ತು ಹೋಗ್ತಾನ. ಸತ್ ಕೂಡಲೇ ಅವಾಗ ಅವ್ರು ಏನು ಮಾಡ್ತಾರೆ, ಬೇಜಾರಾಗಿ ಇವ್ರು ಯಾವಾಗ ನಮ್ಮ ಫ್ರೆಂಡ್ ಒಬ್ಬರು ಬಾಬಾರ್ ಅಂತ ಹೇಳಿ ಹೇಳಿದರು, ಅವ್ರ ಕಡೆ ಹೋಗುಂತಡಿ ಆಶೀರ್ವಾದ ತೊಗೊಂಡು ಬರೋಣ ಅಂತ ಹೇಳಿ ಬರ್ತಾರೆ. ಅವ್ರು ಬಂದು ನೋಡಿದ ಕೂಡಲೇ ಬಾಬಾ ನೋಡ್ರಿ ಅಂತರ್ಯಾಮಿ ಅಲ್ಲ, ಅವ್ರು ಮೊದಲು ಇವ್ರ ಬಗ್ಗೆ ಏನು ಟೀಕಾ ಮಾಡಿರ್ತಾರೆ ಎಲ್ಲಾನು ಗೊತ್ತಿರ್ತದೆ, ನಂಬೋದಿಲ್ಲ ಇವರು ಯಾಕೆ ಈಗ ಬಂದಾರ, ಏ ಚಲ್ ಹಟ್ ಅಂತ ಹೇಳಿ ಬೈತಾರೆ ಅವ್ರು. ಅವಾಗ ಅವರು ಇಲ್ಲ ನನಗೆ ಬಾಬಾ ಬೈದ್ರು ಮತ್ತೆ ಇನ್ನು ಇರೋಕ್ಕಾಗಲ್ಲ ಅಂತೇಳಿ ಹೊಳ್ಳಿ ಹೋಗ್ತಾರೆ. ನೆಕ್ಸ್ಟ್ ಒಂದು ಸ್ವಲ್ಪ ದಿವಸ ಆದ್ಮೇಲೆ ಮತ್ತೆ ಬರ್ತಾರೆ. ಬಂದೊತ್ನ್ಯಾಗ ಅವಾಗ ಅವ್ರಿಗೆ ಆಶೀರ್ವಾದ ಮಾಡ್ತಾರೆ. ಏನು ಆಶೀರ್ವಾದ ಮಾಡ್ತಾರಂದ್ರೆ, ಯಾರಿಗೇನು ತೊಂದರೆ ಮಾಡಬೇಡಿ.